ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೊಂದು ಅದ್ಭುತವಾದ ಕತೆ ಹೇಳ್ತೀನಿ. ಒಬ್ಬ ಸಾಮಾನ್ಯವಾದ ವ್ಯಕ್ತಿ ದೇವರನ್ನು ಯಾವ ರೀತಿ ಒಲಿಸಿಕೊಳ್ಳೋದು ಎಂಬುದು ಈ ಕತೆ ನಿಮಗೆ ತಿಳಿಸಿಕೊಡುತ್ತೆ. ಈ ಕಥೆಯನ್ನು ನೀವು ಗಮನವಿಟ್ಟು ಕೇಳಿದರೆ ನೀವು ಕೂಡ ಸುಲಭವಾಗಿ ದೇವರನ್ನು ಒಲಿಸಿಕೊಳ್ಳಬಹುದು, ಹಾಗೆ ಜೀವನದಲ್ಲಿ ಎಲ್ಲವನ್ನು ಕೂಡ ಸಾಧಿಸಬಹುದು. ಈ ಕತೆ ಕೇಳೋಕ್ಕೂ ಮುಂಚೆ ಇನ್ನು ಯಾರಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿಲ್ಲ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ಪೂರ್ವದಲ್ಲಿ ಒಂದು ಗ್ರಾಮದಲ್ಲಿ ಮಣಿಭದ್ರ ಆಚಾರ್ಯ ಎಂಬ ವಾಸ್ತುಶಿಲ್ಪಿಯೊಬ್ಬ ಇದ್ದ. ಆತ ಪ್ರತಿದಿನ ಧನಲಕ್ಷ್ಮಿ ಪೂಜೆನ ಪ್ರತಿನಿತ್ಯ ಮಾಡ್ತಿದ್ದ. ಮಣಿಭದ್ರ ಇನ್ನು ಯುವಕ, ನೋಡಲು ಕೂಡ ತುಂಬ ಸುಂದರವಾಗಿದ್ದ. ಹಗಲು ರಾತ್ರಿ ಕಷ್ಟಪಟ್ಟು ದುಡಿಯು ದುಡಿಯುತ್ತಿದ್ದ. ಅವನಿಗೆ ಮಾಡುವ ಕೆಲಸದಲ್ಲಿ ನಿಜ ನಿಜಾಯಿತಿಯಿಂದ ಇರಬೇಕು, ತಾನು ಕೈಯಿಂದ ಕೆಲಸವನ್ನು ಪೂರ್ತಿ ಮಾಡಬೇಕು ಈ ಛಲ ಇದ್ದೇ ಛಲ ಇತ್ತು ಹೊರತು ಹೆಚ್ಚು ದುಡ್ಡು ಕೂಡಿಡಬೇಕು, ನಾನೊಬ್ಬ ಶ್ರೀಮಂತ ಆಗಬೇಕು ಎಂಬ ಅತಿ ಆಸೆ ಮಾತ್ರ ಇರಲಿಲ್ಲ. ಅವನ ಒಳ್ಳೆತನ, ಗುಣ, ನಡತೆ, ಸ್ವಭಾವ, ನೈಪುಣ್ಯತೆ ನೋಡಿ ಧನಲಕ್ಷ್ಮೀ ದೇವಿ ಸಂತೈಸಿದಳು. ಅವನಿಗೆ ಸಹಾಯ ಮಾಡಬೇಕು ಎಂದು ತೀರ್ಮಾನಿಸಿದರು. ಒಂದು ಅವನ ಮುಂದೆ ಬಂದು ಪ್ರತ್ಯಕ್ಷಗೊಂಡು ಅವನ ಮನೆಯಲ್ಲಿ ಚಿನ್ನದ ಇಟ್ಟಿಗೆಯಿಂದ ತುಂಬಿದರು. ಅದನ್ನು ನೋಡಿದ ಮಣಿಭದ್ರ ತುಂಬ ಆಶ್ಚರ್ಯಗೊಂಡ. ಅವನ ಆಶ್ಚರ್ಯ ಕಂಡ ದೇವಿ, ಕುಮಾರ, ನಿನಗೆ ಇನ್ನೂ ಏನು ಬೇಕು ಕೇಳು ಅಂದರು. ಆಗ ಮಣಿಭದ್ರ ದೇವಿಗೆ ನಮಸ್ಕರಿಸಿ, ಅಮ್ಮ, ನನಗೊಂದು ಕೋರಿಕೆ ಇದೆ, ನಾನು ಯುವರಾಣಿಯನ್ನು ವಿವಾಹವಾಗಬೇಕು ಎಂದು ಕೇಳಿದ. ಅದಕ್ಕೆ ದೇವಿ, ಕುಮಾರ, ಇದಕ್ಕೆ ಭಯ ಏಕೆ? ನೀನು ನೇರವಾಗಿ ಮಹಾರಾಜನ ಹತ್ತಿರ ಹೋಗಿ ಯುವರಾಣಿಯನ್ನು ಕೊಟ್ಟು ಮದುವೆ ಮಾಡುವಂತೆ ಕೇಳು, ನಿನ್ನ ಹಿಂದೆ ನಾನಿದ್ದೇನೆ ಎಂದಳು ದೇವಿ. ದೇವಿ ಹೇಳಿದ ಪ್ರಕಾರ ಮಣಿಭದ್ರ ನೇರವಾಗಿ ಮಹಾರಾಜನ ಹತ್ತಿರ ಹೋಗಿ ಅವರಿಗೆ ನಮಸ್ಕರಿಸಿ, maharaja, ನನ್ನ ಹೆಸರು ಮಣಿಭದ್ರ ಆಚಾರ್ಯ, ನಾನೊಬ್ಬ ವಾಸ್ತುಶಿಲ್ಪಿ. ಯುವರಾಣಿಯನ್ನು ಮದುವೆಯಾಗಬೇಕು ಎಂಬುದು ನನ್ನ ಕೋರಿ ಕೋರಿಕೆ. ದಯವಿಟ್ಟು ಯುವರಾಣಿಯನ್ನು ಕೊಟ್ಟು ನನ್ನ ಜೊತೆ ಮದುವೆ ಮಾಡಿ ಎಂದ ಎಂದು ಕೇಳಿದ. ಅಷ್ಟೇ ಅಲ್ಲದೆ ನನ್ನ ಹಿಂದೆ ಧನಲಕ್ಷ್ಮಿ ಇದ್ದಾರೆ, ಆಕೆಯ ಅನುಮತಿ ಪಡೆದುಕೊಂಡ ನಂತರವೇ ನಾನು ಯುವರಾಣಿಯನ್ನು ಕೇಳಲು ನಿಮ್ಮ ಹತ್ತಿರ ಬಂದಿದ್ದೇನೆ ಎಂದು ಹೇಳಿದ. ಆದರೆ ಒಬ್ಬ maharaja ಯಾವ ರೀತಿ ವಾಸ್ತುಶಿಲ್ಪಿಗೆ ತನ್ನ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತೆ ಮಾಡುತ್ತಾನೆ ಹೇಳಿ. ಮಹಾರಾಜನಿಗೆ ಮಣಿಭದ್ರನಿಗೆ ಮಗಳನ್ನು ಕೊಟ್ಟು ಮದುವೆ ಮಾಡಲು ಸ್ವಲ್ಪವೂ ಇಷ್ಟ ಇರಲಿಲ್ಲ. maharaja ಯೋಚ ಯೋಚನೆಯಲ್ಲಿ ಮುಳುಗಿದ. ಏಕೆಂದರೆ ಎಲ್ಲರನ್ನು ಹಿಂದೆ ಕಳಿಸುವಂತೆ ಇವನನ್ನು ಕಳಿಸಲು ಸಾಧ್ಯವಾಗದು. ಏಕೆಂದರೆ ಇವನ ಹಿಂದೆ ಸಾಕ್ಷಾತ್ ಧನಲಕ್ಷ್ಮಿ ಇದ್ದಾರೆ. ಅವನ ಇವನ ಇಚ್ಛೆಗೆ ಅತಿರೇಕವಾಗಿ ನಡೆಸಿಕೊಂಡರೆ ಧನಲಕ್ಷ್ಮಿಯ ಆಗ್ರಹಕ್ಕೆ ಗುರಿಯಾಗುತ್ತೀನಿ. ಧನಲಕ್ಷ್ಮಿ ಕೋಪಗೊಂಡರೆ maharaja ಅವನ ಅವನ ಆಸ್ತಿ ಸಂಪತ್ತು ರಾಜ್ಯ ಎಲ್ಲವನ್ನೂ ಕಳೆದುಕೊಂಡು ಬೀದಿಗೆ ಬರಬೇಕಾಗುತ್ತದೆ. ಹೋಗಲಿ, ಯುವರಾಣಿಯನ್ನು ಕೊಟ್ಟು ಮದುವೆ ಮಾಡೋಣ ಅಂದರೆ ಅಷ್ಟು ಸುಕುಮಾರಿಯಾಗಿ ಬೆಳೆದ ತನ್ನ ಮಗಳನ್ನು ವಾಸ್ತುಶಿಲ್ಪಿಗೆ ಕೊಡಲು ಅವನ ಮನಸ್ಸು ಒಪ್ಪುತ್ತಿಲ್ಲ. ಹೇಗಾದರೂ ಮಾಡಿ ಕೆಲಸಕ್ಕೆ ಬಾರದ ಷರತ್ತನ್ನು ಇಟ್ಟು ತಾನಾಗೆ ಸೋಲನ್ನು ಒಪ್ಪಿಕೊಳ್ಳುವಂತೆ ಮಾಡಿದರೆ ಎಲ್ಲವೂ ಸರಿ ಹೋಗುತ್ತದೆ ಎಂದುಕೊಂಡ maharaja. ಮಣಿಭದ್ರ, ಇದರಲ್ಲಿ ನನ್ನ ಅಭ್ಯಂತರ ಇಲ್ಲ. ಆದರೆ ಒಬ್ಬ maharaja ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು ಅಂದರೆ ಕೆಲವು ಷರತ್ತುಗಳು, ಒಪ್ಪಂದಗಳು, ಸ್ವಯಂವರಗಳು ಮುಂತಾದವುಗಳು ಮಾಡಬೇಕು. ಇದ್ಯಾವುದು ಮಾಡದೆ ಮಗಳನ್ನು ಕೊಟ್ಟು ಮದುವೆ ಮಾಡಬಾರದು. ಹಾಗಾಗಿ ನಿನಗೆ ಮೂರು ಪರೀಕ್ಷೆಗಳನ್ನು ಇಡುತ್ತೇನೆ. ಆ ಪರೀಕ್ಷೆಗಳಲ್ಲಿ ನೀನು ಗೆದ್ದರೆ ನನ್ನ ಮಗಳನ್ನು ಕೊಟ್ಟು ನಿನ್ನ ಜೊತೆ ಮದುವೆ ಮಾಡುತ್ತೇನೆ ಎಂದ maharaja. ನೀವು ಯಾವ ಪರೀಕ್ಷೆ ಇಟ್ಟರೂ ಅದರಲ್ಲಿ ನಾನು ಗೆದ್ದು ಯುವರಾಣಿಯನ್ನು ಮದುವೆಯಾಗ್ತೀನಿ ಎಂದ ಮಣಿಭದ್ರ. ಸರಿ, ಹಾಗಾದರೆ ಪರೀಕ್ಷೆಗೆ ತಯಾರಾಗು. ಆ ಕೋಣೆಯೊಳಗೆ ಹತ್ತು ಮಡಕೆ ತುಂಬ ಹತ್ತು ಪಾನಕ ಪಾನಕ ಇದೆ. ಈ ದಿನ ಮುಳುಗುವುದರ ಮುಳುಗುವುದರ ಒಳಗೆ ಮುಗಿಸಿದರೆ ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡುತ್ತೇನೆ ಎಂದ maharaja. ರಾಜನ ಮಾತು ಕೇಳಿ ಮಣಿಭದ್ರನಿಗೆ ಎದೆ ಜಲ್ಲಂತು. ಹತ್ತು ಮಡಕೆಗಳ ಪಾನಕ ಪಾನಕವನ್ನು ಒಂದು ರಾತ್ರಿಯೊಳಗೆ ಯಾವ ರೀತಿ ಮುಗಿ ಕುಡಿಯಲು ಸಾಧ್ಯ ಎಂದು ಧನಲಕ್ಷ್ಮಿಯನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡ. ಮನು ಮರುಕ್ಷಣವೇ ಧನಲಕ್ಷ್ಮಿ ಅವನ ಮುಂದೆ ಪ್ರತ್ಯಕ್ಷಗೊಂಡು ಆ ಹತ್ತು ಮಡಕೆಯಲ್ಲಿರುವ ಪಾನಕವನ್ನು ಮಾಯವಾಗಿಸಿದರು. ಮುಂಜಾನೆ ರಾಜ ಕೋಣೆಗೆ ಬಂದು ನೋಡಿ ಆಶ್ಚರ್ಯಗೊಂಡ. ಇದೆಲ್ಲ ಧನಲಕ್ಷ್ಮಿ ಕೆಲಸವೆಂದು ರಾಜನಿಗೆ ಅರ್ಥವಾಯಿತು. ಹಾಗಾಗಿ ಎರಡನೇ ಪರೀಕ್ಷೆ ಇಟ್ಟ. ಹತ್ತು ಮೂಟೆಗಳಷ್ಟು ಅನ್ನವನ್ನು ಒಂದೇ ರಾತ್ರಿ ತಿಂದು ಮುಗಿಸಬೇಕು ಎಂದು ಹೇಳಿದ. ಧನಲಕ್ಷ್ಮಿ ಆ ಅನ್ನವನ್ನು ಕೂಡ ಮಾಯವಾಗಿಸಿದರು. ಧನಲಕ್ಷ್ಮಿ ಇವನನ್ನು ಸೋಲಲು ಬಿಡುತ್ತಿಲ್ಲ ಎಂಬುದು ಅರ್ಥ ಮಾಡಿಕೊಂಡ maharaja, ಮಣಿಭದ್ರ, ಇದು ಕೊನೆ ಪರೀಕ್ಷೆ. ನಿನ್ನೊ ನಿನ್ನೊಂದು ನೀನೊಂದು ದೋಣಿಯನ್ನು ತಯಾರಿಸಬೇಕು. ಅದು ಭೂಮಿ ಹಾಗೂ ನೀರಿನ ಮೇಲೆ ಪ್ರಯಾಣಿಸಬೇಕು. ಇದಕ್ಕೆ ನೀನು ಯಾರ ಸಹಾಯ ಕೂಡ ಪಡೆಯಬಾರದು ಎಂದು ಹೇಳಿದ. ಈ ಬಾರಿ ಮಣಿಭದ್ರ ಆಚಾರ್ಯನಿಗೆ ಸಹಾಯ ಮಾಡಲು ಧನಲಕ್ಷ್ಮಿ ಬಂದರೂ ಕೂಡ ಬೇಡ ಎಂದು ನಿರಾಕರಿಸಿದ ಮಣಿಭದ್ರ ಅವನೇ ಸ್ವಂತವಾಗಿ ಹಗಲು ರಾತ್ರಿ ಕಷ್ಟಪಟ್ಟು.
ನೀರು ಹಾಗೂ ನೆಲ ಎರಡರ ಮೇಲೆ ಪ್ರಯಾಣಿಸಬಹುದಾದ ಒಂದು ದೋಣಿಯನ್ನು ತಯಾರಿಸಿದ. ಆ ದೋಣಿ ನೆಲದ ಮೇಲೆ ಪ್ರಯಾಣಿಸಲು ಸಾಧ್ಯವಾಗುವಂತೆ ಅದಕ್ಕೆ ಚಕ್ರಗಳನ್ನು ಕೂಡ ಇಟ್ಟಿದ್ದ. ಈ ಬಾರಿ ಮಣಿಭದ್ರನ ಶಕ್ತಿ, ಯುಕ್ತಿ ಹಾಗೂ ನೈಪುಣ್ಯತೆ ರಾಜನಿಗೂ ಕೂಡ ಹಿಡಿಸಿತ್ತು. ಪೂರ್ಣ ಮನಸ್ಸಿನಿಂದ ಯುವರಾಣಿಯನ್ನು ಕೊಟ್ಟು ಬ ಮಣಿಭದ್ರನಿಗೆ ಮದುವೆ ಮಾಡಿದ maharaja. ತನ್ನ ತದನಂತರ ಈ ದೇಶದ ಮುಂದಿನ maharaja ನನ್ನ ಅಳಿಯ ಮಣಿಭದ್ರ ಎಂದು maharaja ಘೋಷಿಸಿದ. ಸ್ನೇಹಿತರೆ, ಈ ಕಥೆಯಲ್ಲಿರುವ ನೀತಿ ಏನೆಂದರೆ, ಯಾರೇ ಆಗಲಿ ನೀತಿ ನಿಜಾಯಿತಿಯಿಂದ ಶ್ರಮ ಹಾಗೂ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಏನನ್ನಾದರೂ ಸಾಧಿಸಬಹುದು ಎಂದರೆ ಅದಕ್ಕೆ ತಕ್ಕಂತೆ ದೇವರ ಸಹಾಯ ಕೂಡ ಅವರಿಗೆ ಸಿಗುತ್ತದೆ. ಅಂಥವರಿಗೆ ದೇವರು ಯಾವಾಗಲೂ ಬೆನ್ನೆಲುಬಾಗಿ ನಿಂತಿರುತ್ತಾರೆ. ಇಲ್ಲಿ ಮಣಿಭದ್ರನಿಗೂ ಕೂಡ ಅವನ ಒಳ್ಳೆಯ ಮನಸ್ಸು ಹಾಗೂ ದೈವ ಭಕ್ತಿಗೆ ಮೆಚ್ಚಿ ಧನಲಕ್ಷ್ಮಿ ಸಹಾಯ ಮಾಡಿದರು. ಆದರೆ ಮಣಿಭದ್ರ ಒಂದು ಕ್ಷಣ ಧನಲಕ್ಷ್ಮಿಯ ಸಹಾಯವನ್ನು ಕೂಡ ನಿರಾಕರಿಸಿದ. ಏಕೆಂದರೆ ಆ ಕೆಲಸ ಅವನ ಕೈಯಲ್ಲೇ ಸಾಧ್ಯವಾಗುತ್ತಿತ್ತು. ಅದೇ ರೀತಿ ನಾವು ನಮ್ಮ ಕೈಯಲ್ಲಿ ಸಾಧ್ಯವಾಗುವಂಥ ಕೆಲಸಕ್ಕೆ ಯಾರ ಸಹಾಯ ಮತ್ತು ದೇವರ ಸಹಾಯ ಕೂಡ ಕೇಳಬಾರದು. ನಾವು ಒಳ್ಳೆಯ ಮನಸ್ಸಿನಿಂದ ದೈವ ಭಕ್ತಿಯಿಂದ ದೇವರನ್ನು ಒಲಿಸಿಕೊಳ್ಳಬಹುದು. ಈ ಕತೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವೀಡಿಯೋ ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.